ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮೋ ನಾರಾಯಣಾಯ.
ಯಾವ ಊರಿದು? ಒಂದ್ 10 ರೂಪಾಯಿ ಇದ್ರೆ ಕೊಡ್ರಿ. ಇಲ್ಲ, 10 ರೂಪಾಯಿ ಇಲ್ಲ. ಕೊಡ್ರಿ ಒಂದ್ 10 ರೂಪಾಯಿ ಇದ್ರ.
ದುಡ್ಡ ನಾವೇನ್ ಪ್ರಿಂಟ ಹೊಡಿತೀವಿ?
ಇಲ್ಲ ಇಲ್ಲ. ಕೊಡು.
ಏನೋ ನಡೀತಾ ಇದೆ ಇಲ್ಲಿ?
ರೂಪಾಯಿ ಕೊಡು ಅಷ್ಟೇ.
ಇಲ್ಲ, ನಾನು ಬೇರೆ ಊರಿಂದ
ಕೊಡ್ರಪ್ಪ ಅಂತ ಕೇಳಾಕತ್ತೀನಪ್ಪ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬರ್ತೀನಿ, ಕೊಡು.
ಕೊಡಕತ್ತಾರ.
ಇನ್ನೊಂದ್ 10 ರೂಪಾಯಿ ಕೊಡು, ಹೋಗ್ತೀನಿ.
ಇಲ್ಲ
ಎಲ್ಲಿ ಕೊಡು.
ಬಂದಿನಿ.
ಇವ್ನ ಯಾರೋ ಹಳೆ ಡಾಕು ಇದ್ದಂಗೆ.
ಮಾಡಿದ್ರೆ ಒಂದ್ ನಿಮಿಷ ಕಿಕ್ಕ.
ಏನ್ ಮಾಡಿದ?
ಇದ ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನ ಇಟ್ನಲ್ಲಪ್ಪ ಬಗ್ನಿ ಗುಟ್ಟ. ರಂಗಣ, ನಿನ್ ಗುಳಗಲ ಇಲ್ಲ, ಓಡೋ ಬಿಡು, ಓಡೋ ಬಿಡು.
ಇರು ಇರ್ಬೇ.
ಆಗಿರಲೇಬೇಕು.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ.
ಲೋ ಬುಲ್ಲಿ.
ಬಾ ಇಲ್ಲಿ ಬಾ.
No, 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 no.
ಅಯ್ಯಯ್ಯೋ, ಎಲ್ಲೆಲ್ಲ ಎಲ್ಲ ಮಂಗ್ಮಯ ಆಗ್ಬಿಟ್ರಲ್ಲ.
ನನ್ನ ಹಣೆ ಬರನೇ ಇಷ್ಟ ಆಗೋತಾ?
ನಾನ್ ಯಾರು ಗೊತ್ತೇನ್ರೋ? ನಾಯಿ.
ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ, ಗೊರ್ ಗೊರ್ ಅಂತ ಗೊರ್ಕೆ ಹೊಡಿತಾವೆ.
ಎದ್ದೇಳು ಮಂಜುನಾಥ ಎದ್ದೇಳಲ, ಎದ್ದೇಳು ಮಂಜು.
ಯಾವ ಕರ್ಮ ಮಾಡಿದ್ವು ಯಾವ್ದೋ ಅನಿಷ್ಟ ಮುಂದೆ.
A few moments later.
ಅಬ್ಬ, ನಾವ್ ಕಾಮಿಡಿ ಮಾಡಿ ಬಾ ಬಾ, ಬಾ.
ಮಿಕಾ ನಾನಲ್ವಾ? ಅಯ್ಯೋ ಪಾಪಿಗಳ, ರಣ ಹದ್ದ ತರ ಓಡ್ಸ್ಕೊಂಡ್ ಬಂದ್ರಲ್ರೋ.
ಬರ್ರಿ, ಬರ್ರಿ, ಬರ್ರಿ. ಬಾ, ಬಾ.
ಯಾರು ನೋಡಿಲ್ಲ ಅಲ್ಲ? ಯಾರು ನೋಡಿಲ್ಲ. ನನ್ನ ವಿಷಯ ನನ್ನ ಮಕ್ಳು ಗೊತ್ತು.
ಸುಮ್ಮನೆ ಬಾ, ಸುಮ್ಮನೆ ಮಾಡಿ ಬಾ, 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 ಸುಮ್ಮನೆ ಬಾ, ಕಾಮಿಡಿ ಮಾಡಿ. ಇದು ಪ್ರ್ಯಾಂಕ್ ಬಿಡಿ ಬಾ. ಕಾಮಿಡಿ ಬಿಡು. ಇಲ್ಲಿ ಕೂತ್ ಬಿಡು. ಬೇಜಾರ್ ಮಾಡ್ಕೊಬೇಡ್ರಿ. ಎಲ್ಲ ಸುಮ್ಮನೆ ಕಾಮಿಡಿ ಮಾಡಿ ಅಣ್ಣ, ಕಾಮಿಡಿ ಮಾಡಿ. ಏನೋ ನಮ್ದು ಚಾನಲ್ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತಾರೆ, ಹಿಂಗ್ ಮಾಡಿ ಯಾರೇನು ಇದು ಮಾಡ್ಕೊಬೇಡ್ರಿ, ಸುಮ್ಮನೆ ಕಾಮಿಡಿ ವಿಡಿಯೋ ಅದು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅಣ್ಣ, ಇದು ಸಿಗುತ್ತೆ. ಒಂದು ಆಯ್ ಮಾಡ್ರಿ, ಒಂದು ಟಾಟಾ ಮಾಡ್ರಣ್ಣ.
ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
ಈ ಕಡೆ ಈ ಕಡೆ ಬರ್ರಿ. ಬರ್ರಿ, ಬರ್ರಿ, ಬರ್ರಿ. ಎಲ್ಲ ಸುಮ್ಮನೆ ಕಾಮಿಡಿ ಅಣ್ಣ, ಬೇಜಾರು ಮಾಡ್ಕೊಬೇಡ್ರಿ, ಬೇಜಾರು ಮಾಡ್ಕೊಬೇಡ್ರಿ. ತಗೋ, ತಗೋ, ಬರ್ರಿ.
A few moments later.
Run.
ಯಾವ್ದು
ಯಾಕ ಮಾರ?
ಏ, ಯಾವ್ದಾರ ಸ್ಥಾನ.
ಏ ಯಪ್ಪ, ಯಾಕ?
ಯಾಕೋ ಮಾರ, ಯಾಕಾದ್ರಸ್ತು? ಯಾಕಪ್ಪ, ಯಾಕ, ಏನಾಗದ? ಹಾ.
ಮೀಟರ್ ಬೇಕು, ಮೀಟರ್ ಮೀಟರ್.
ಏ, ಹಂಗ್ಯಾಕ್ ಮಾಡ್ತಾವ ಮಾರ?
ದಿನಾ ಮಲ್ಕೊಂಡ್ 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೋಳೋದ್.
ಹೋರಣ ಹೋರ.
ನಿನ್ನೆಲ್ಲೋ ನೋಡ್ದಂಗೈತಲ್ಲ.
ನಮ್ಮದು ಕೋರಟಗೆರೆ, ಕೋರಟಗೆರೆ, ಕೋರಟಗೆರೆ. ಹೋಗ್. ಇಲ್ಲ, ಆಯ್ತು ನಿಂದು ಅಲ್ಲೇ ಹೋಗಿ ನಿನಗೆ.
ಇವನ್ ಯಾರೋ ಹಳೆ ಡಾಕು ಇದ್ದಂಗವನೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ.
Run.
ಯಾಕ್ರಲ್ಲ ನನ್ನ ಜೀವ ಹಿಂಗ್ ತಿಂತಾ ಇದ್ದೀರಾ?
ರಂಗಣ್ಣ, ನಿನ್ ಉಳಗಲ್ಲ ಇಲ್ಲ, ಓಡೋ ಬಿಡು, ಓಡೋ ಬಿಡು, ಓಡೋ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು. ಇವನನ್ನ ಸರಿಯಾಗಿ ತಿದ್ದಿದ್ರೆ ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾನೆ.
ಆಗ್ಬಿಟ್ಟು ನಮ್ಮೆಲ್ರಿಗೂ ಗೂಟ ಇಡ್ತಾನೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನ್ ನಿಮ್ಮ ಪ್ರಾಬ್ಲಮ್ಮು?